Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ಮೇಷರಾಶಿ ಓವರ್ವ್ಯೂ. ಇಂದು ನಿಮಗೆ ಇದ್ದಕ್ಕಿದ್ದ ಹಾಗೆ ನಿಮ್ಮ ಸಾಮಾಜಿಕ ಸಂಬಂಧದಿಂದ ವ್ಯಾವಹಾರಿಕ ಲಾಭ ಉಂಟಾಗುತ್ತದೆ. ಈ ನಿಮ್ಮ ಸಂಬಂಧದ ಪ್ರಯೋಗವನ್ನು ನೀವು ಬೇರೆಯವರಿಗೆ ಸಹಾಯ ಮಾಡುವುದರಲ್ಲಿ ಬಳಸಿಕೊಳ್ಳಿ ಹಾಗೂ ನಿಮ್ಮ ಈ ವ್ಯಾವಹಾರಿಕ ಸಂಬಂಧವನ್ನು ಇನ್ನೂ ಹೆಚ್ಚು ಗಟ್ಟಿಗೊಳಿಸಲು ಪ್ರಯತ್ನಪಡಿ. ಯಾರಿಗೆ ಗೊತ್ತು ಯಾವ ಸಮಯದಲ್ಲಿ ಯಾವ ಸಂಬಂಧ ಕೆಲಸಕ್ಕೆ ಬರುತ್ತದೋ. ಆದ್ದರಿಂದ ನೀವು ನಿಮ್ಮ ಸಂಬಂಧವನ್ನು ಗಟ್ಟಿಯಾಗಿ ಇಟ್ಟುಕೊಳ್ಳಿ. ಮೇಷರಾಶಿ ರೋಮಾನ್ಸ್. ಸಂಗಾತಿಯಿಂದ ದೂರ ಇರುವುದರಿಂದ ನಿಮಗೆ ಅನಿಸುತ್ತದೆ ನೀವು ತಪ್ಪು ಮಾಡುತ್ತಿದ್ದೀರಿ ಎಂದು. ನೀವು ನೋಡುತ್ತೀರಿ ನಿಮ್ಮ ಸಂಗಾತಿಯು ಅವರ ಕೆಲಸದಲ್ಲಿ ನಿಮ್ಮನ್ನು ಮರೆತು ಬಿಟ್ಟಿದ್ದಾರೆ ಎಂದು. ಮೇಷರಾಶಿ ಕರಿಯರ್. ಇಂದು ಮೇಲಿನ ಅಧಿಕಾರಿಗಳು ನಿಮ್ಮ ಪಕ್ಷದಲ್ಲಿ ಇರುತ್ತಾರೆ. ಇಂದು ನಿಮ್ಮ ಎಲ್ಲಾ ಶಕ್ತಿಯನ್ನು ಜತೆಯಲ್ಲಿ ಇಟ್ಟುಕೊಂಡಿರಿ ಮತ್ತು ಕೆಲಸದ ಪ್ರದರ್ಶನ ಮಾಡಿ. ದಿನವೂ ಈ ರೀತಿಯ ಅವಕಾಶವೂ ಬರುವುದಿಲ್ಲ, ಏಕೆಂದರೆ ಮೇಲಿರುವ ವ್ಯಕ್ತಿಯು ನಿಮ್ಮ ಸಹಾಯ ಮಾಡಲು ತಯಾರಾಗಿದ್ದಾರೆ. ಮೇಷರಾಶಿ ಫೈನಾನ್ಸ್. ಇಂದು ಹೊಸ ಕಾರನ್ನು ಖರೀದಿಸುವ ಯೋಗವಿದೆ. ಹಳೆ ಕಾರನ್ನು ಮಾರಲು ನಿಮಗೆ ತೊಂದರೆ ಆಗುತ್ತಿದ್ದರೂ ಕೂಡ ಇಂದು ಹೊಸ ಕಾರನ್ನು ಖರೀದಿಸಲು ಒಳ್ಳೆಯ ದಿನ. ಆದರೂ ಹೊಸ ಕಾರನ್ನು ಖರೀದಿಸಲು ಶೋರೂಮ್ಗೆ ಹೋಗಿ ಕೆಲವು ರೋಚಕ ವಿಕಲ್ಪಗಳು ಎದುರಿಗಿರುವವು. ಮಾತುಕತೆ ನಡೆಯುವುದು. ಮೇಷರಾಶಿ ಹೆಲ್ತ್. ಇಂದು ನಿಮಗೆ ನೀವು ಚೆನ್ನಾಗಿ ಇದ್ದೀರಿ ಎಂದು ಅನಿಸುತ್ತದೆ. ಇಂದು ನೀವು ಹೊರಗೆ ಹೋಗಲು ಉತ್ಸಾಹಿತರಾಗಿರುವಿರಿ. ಆದ್ದರಿಂದ ಹೊರಗೆ ಹೋಗಿ ತಾಜಾ ಗಾಳಿಯ ಲಾಭವನ್ನು ಪಡೆಯಿರಿ. ಇಂದು ನಿಮ್ಮ ಮನಸ್ಸು ನಿಮ್ಮ ಇಷ್ಟದ ಅಡಿಗೆ ಮಾಡಲು ಬಯಸುವುದು. ಇಂದು ನೀವು ಚೆನ್ನಾಗಿ ಮಜಾ ಮಾಡುವಿರಿ. ವೃಷಭ ರಾಶಿ ಓವರ್ವ್ಯೂ. ಇಂದು ನಿಮ್ಮ ಜೀವನದಲ್ಲಿ ತಪ್ಪು ತಿಳುವಳಿಕೆಗಳು ಉಂಟಾಗಬಹುದು. ಸಮಾಧಾನದಿಂದ ಇರಿ. ನಿಮ್ಮ ಕೆಲಸದ ಕಡೆ ಗಮನ ಕೊಡಿ, ಏಕೆಂದರೆ ಅದರಿಂದ ನೀವು ನಿಮ್ಮ ಸ್ನೇಹಿತನಿಗೆ ಕೆಟ್ಟದ್ದನ್ನು ಹೇಳಿಬಿಡುತ್ತೀರಿ. ಅವರಿಗೆ ದುಃಖ ಕೊಡುವಂತಹ ಮಾತನ್ನು ಆಡಬೇಡಿ. ನೀವು ಶಾಂತಿಯಿಂದ ಇರುವುದರಿಂದ ನಿಮ್ಮ ಸಂಬಂಧಗಳನ್ನು ಇನ್ನೂ ಗಟ್ಟಿಗೊಳಿಸಬಹುದು. ವೃಷಭ ರಾಶಿ ರೋಮಾನ್ಸ್. ಇವತ್ತು ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸುವ ದಿನವಾಗಿದೆ. ಇವತ್ತು ನೀವು ನಿಮ್ಮ ಮನಸ್ಸಿನ ಮಾತನ್ನು ಬಿಚ್ಚಿ ಹೇಳುವುದಕ್ಕೆ ತಯಾರಾಗಿರಿ. ನಿಮ್ಮ ಪಾರ್ಟ್ನರ್ ಸಹ ಮೊದಲು ನಾಚಿಕೆ ಪಟ್ಟರೂ ಆಮೇಲೆ ಸರಿ ಹೋಗುತ್ತಾರೆ ಮತ್ತು ನೀವು ಇಬ್ಬರೂ ಒಂದೇ ರೀತಿಯ ಭಾವನೆಯಿಂದ ತೇಲಾಡಿ ಹೋಗುತ್ತೀರಾ. ಈ ಸಮಯವನ್ನು ಚೆನ್ನಾಗಿ ಮಜಾ ಮಾಡಿ. ವೃಷಭ ರಾಶಿ ಕರಿಯರ್. ವಿದೇಶದಲ್ಲಿ ವ್ಯಾಪಾರವನ್ನು ವಿಸ್ತಾರ ಮಾಡುವವರಿಗೆ ಇಂದಿನ ದಿನ ಶುಭವಾಗಿದೆ, ಶ್ರೇಷ್ಠವಾಗಿದೆ. ವ್ಯಾಪಾರದಲ್ಲಿ ವಿದೇಶಿ ಸಂಬಂಧ ಹೊಂದಿರುವವರಿಗೂ ಸಫಲತೆ ಯೋಗ ಚೆನ್ನಾಗಿ ಇದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ನಿಮ್ಮ ಸಂಪರ್ಕದ ಲಾಭವನ್ನು ಪಡೆಯಿರಿ. ಈ ಸಮಯದಲ್ಲಿ ಜೀವನ ಪರ್ಯಂತ ಸಫಲತೆಯನ್ನು ಪಡೆಯಿರಿ. ವೃಷಭ ರಾಶಿ ಫೈನಾನ್ಸ್. ನಿಮ್ಮ ವಾಹನವನ್ನು ಮಾರಾಟ ಮಾಡಲು ಯೋಚಿಸುತ್ತಿದ್ದರೆ ಇಂದು ಒಳ್ಳೆಯ ದಿನವಾಗಿದೆ. ಈ ದಿನ ಪ್ರತೀಕ್ಷೆಯಲ್ಲಿ ನೀವು ಇದ್ದದ್ದು ದಿನಪತ್ರಿಕೆಯಲ್ಲಿ ಇದಕ್ಕೆ ಜಾಹೀರಾತನ್ನು ನೀಡಿ. ಸರಿಯಾದ ಗ್ರಾಹಕನನ್ನು ಆರಿಸಿ ಮತ್ತು ಡೀಲ್ ಮಾಡಿ. ನಿಮಗೆ ಅನ್ನಿಸುವುದು ನೀವು ಸರಿಯಾದ ಡೀಲ್ ಮಾಡಿದಿರಿ ಎಂದು. ವೃಷಭ ರಾಶಿ ಹೆಲ್ತ್.
ಇಂದು ನಿಮ್ಮ ಎದೆಯಲ್ಲಿ ಕಫ ಹಾಗೂ ಇನ್ಫೆಕ್ಷನ್ ತೊಂದರೆ ಉಂಟಾಗಬಹುದು. ಇಂದು ನೀವು ಹೆಚ್ಚು ತಿಂಡಿ ಹಾಗೂ ಬಿಸಿಯಿಂದ ದೂರವಿರಿ. ಹಾಗೆ ಟ್ರಾಫಿಕ್ ಸಂಬಂಧಿತ ಪೊಲ್ಯೂಷನ್ನಿಂದ ದೂರವಿರಲು ಪ್ರಯತ್ನಿಸಿ. ಸಾಧ್ಯವಾದರೆ ಮುಖದ ಮೇಲೆ ಒಂದು ಬಟ್ಟೆಯನ್ನು ಇಟ್ಟುಕೊಳ್ಳಿ. ಧೂಮಪಾನದಿಂದ ದೂರವಿರಿ. ಇದನ್ನು ಮಾಡುವುದರಿಂದ ನೀವು ಕಾಯಿಲೆ ಬೀಳಬಹುದು. ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ, ಅದರಿಂದ ಕಾಯಿಲೆ ಬೇಗ ಹುಷಾರಾಗಲಿ. ಮಿಥುನ ರಾಶಿ ಓವರ್ವ್ಯೂ. ನೀವು ಯಾವ ವ್ಯಕ್ತಿಯ ಜೊತೆ ಹೋಗುತ್ತಿರುವಿರೋ ಅವರು ನಿಮ್ಮ ಜಗಳವನ್ನು ಮುಕ್ತಾಯಗೊಳಿಸುವರು. ಯಾವುದಾದರೂ ಮನೆಯ ಜಗಳ ನಿಮ್ಮ ಅಶಾಂತಿಗೆ ಕಾರಣವಾಗಿದ್ದರೆ ಅದು ಈಗ ಮುಕ್ತಾಯವಾಗುವುದು. ಎಲ್ಲರ ಹಿತವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಈ ಜಗಳವನ್ನು ಮುಗಿಸುವುದೇ ಒಳ್ಳೆಯದು. ಮಿಥುನ ರಾಶಿ ರೋಮಾನ್ಸ್. ನೀವು ಒಬ್ಬರೇ ತಂದೆ ತಾಯಿಯಾಗಿದ್ದರೂ ನಿಮಗೆ ಪಾರ್ಟ್ನರ್ ಸಿಗುವ ಸಂಭವ ಕಡಿಮೆ ಇದೆ. ಇಂದು ನಿಮ್ಮ ಜೀವನದಲ್ಲಿ ಯಾರೋ ಒಬ್ಬರು ಹೊಸ ವ್ಯಕ್ತಿ ಬರುತ್ತಾರೆ. ಅವರು ನಿಮ್ಮನ್ನು ಸಂಕಷ್ಟದಲ್ಲಿ ಸಿಲುಕಿಸುತ್ತಾರೆ. ನೀವು ನಿಶ್ಚಿತವಾದ ರೂಪದಲ್ಲಿ ಯೋಚನೆ ಮಾಡಬೇಡಿ, ಅವರು ನಿಮ್ಮ ಪಾರ್ಟ್ನರೇ ಆಗಿರಬಹುದು ಎಂದು. ಆದರೆ ನೀವು ಒಳಗೆ ತುಂಬ ಸಮಯದಿಂದ ಮುಚ್ಚಿಕೊಂಡಿರುವ ಬೆಂಕಿಯ ಕಣಗಳನ್ನು ಉರಿಯಲು ಸಾಮರ್ಥ್ಯರಾಗುವಿರಿ. ಮಿಥುನ ರಾಶಿ ಕರಿಯರ್. ನಿಮ್ಮ ಹೊಸ ಕೆಲಸದ ಉತ್ತರದಾಯಿತ್ವವು ನಿಮ್ಮ ತಲೆಯ ಮೇಲೆ ಬರುತ್ತದೆ ಮತ್ತು ನಿಮಗೆ ಸಂಸ್ಥೆಯ ಅಪೇಕ್ಷೆಗಳ ಬಗ್ಗೆ ತಿಳಿದುಕೊಳ್ಳಲು ಚೆನ್ನಾಗಿ ಕಷ್ಟಪಡಬೇಕಾಗುತ್ತದೆ. ನಿಮಗೆ ಸಂತೋಷವಾಗುತ್ತದೆ, ನಿಮ್ಮ ಕಷ್ಟದ ಫಲವು ನಿಮಗೆ ಸಿಗುತ್ತದೆ ಎಂದು. ಹೊಸ ಕೆಲಸಗಾರರನ್ನು ಸೇರಿಸಿಕೊಂಡು ಹೊಸ ಜ್ಞಾನದಿಂದ ಸಂಸ್ಥೆಯನ್ನು ಮುಂದುವರಿಸಿ. ಕೆಲಸದ ರಾಜನೀತಿಯಿಂದ ದೂರ ಇರಿ. ಮಿಥುನ ರಾಶಿ ಫೈನಾನ್ಸ್. ಯಾರು ಕಂಪ್ಯೂಟರ್ಗೆ ಸಂಬಂಧಪಟ್ಟ ಕೆಲಸ ಮಾಡುತ್ತಿದ್ದರೆ ಅವರಿಗೆ ಇಂದಿನ ದಿನ ಶುಭದಾಯಕವಾಗಿದೆ, ಲಾಭದಾಯಕವಾಗಿದೆ. ಇಂದು ಬೇರೆ ಕಂಪನಿಗೆ ಹೋಗುತ್ತಿದ್ದ ಡೀಲ್ ನಿಮಗೆ ಸಿಗಬಹುದು. ಈ ಅವಕಾಶವನ್ನು ನಿಮ್ಮ ಕೈಬಿಟ್ಟು ಹೋಗದಂತೆ ನೋಡಿಕೊಳ್ಳಿ. ಮುಂದೆ ಒಳ್ಳೆಯ ಲಾಭ ದೊರೆಯಲಿದೆ. ಮಿಥುನ ರಾಶಿ ಹೆಲ್ತ್. ಇಂದು ನೀವು ಮನಸ್ಸಿನ ಶಾಂತಿಗೆ ಜಾಗ ಹುಡುಕಲು ಇಚ್ಛಿಸುವಿರಿ. ನೀವು ಕೆಲವು ಕ್ಷಣಗಳನ್ನು ಒಬ್ಬರೇ ಕಳೆದ ನಂತರ ನಿಮಗೆ ಸಂತೋಷವೆನಿಸುವುದು. ಇಂದು ನೀವು ವಿಶ್ರಾಂತಿ ಪಡೆದುಕೊಳ್ಳಿ. ನೀವು ಮತ್ತೆ ನಿಮ್ಮ ಶಕ್ತಿಯಿಂದ ಒಳ್ಳೆಯ ಅನುಭವ ಪಡುವಿರಿ. ಜೀವನದ ಬಗ್ಗೆ ಸಕಾರಾತ್ಮಕ ದೃಷ್ಟಿಯಿಂದ ನೋಡುವಿರಿ. ಕರ್ಕರಾಶಿ ಓವರ್ವ್ಯೂ. ಮನೆಯಲ್ಲಿ ಕೆಲವು ದಿನಗಳಿಂದ ನಡೆಯುತ್ತಿರುವ ಸಮಸ್ಯೆಗಳು ಬಗೆಹರಿಯುತ್ತವೆ. ಶಾಂತಿಯಾಗಿಡಲು ಮಾಡಿದ ಪ್ರಯತ್ನ ಈಗ ಫಲ ಕೊಡುತ್ತದೆ. ಮನೆಯಲ್ಲಿ ಬದಲಾಗುತ್ತಿರುವ ಈ ಶಾಂತಿಪೂರ್ಣ ವಾತಾವರಣಕ್ಕೆ ನೀವು ಧನ್ಯವಾದ ಹೇಳಬೇಕು. ನಿಮ್ಮ ಸಂಬಂಧವನ್ನು ಇನ್ನೂ ಗಟ್ಟಿಗೊಳಿಸಿಕೊಳ್ಳಲು ನೀವು ನಿಮ್ಮ ಮನೆಯವರೊಡನೆ ಪ್ರವಾಸಕ್ಕೆ ಹೋಗುವ ಕಾರ್ಯಕ್ರಮವನ್ನು ಮಾಡಬೇಕು. ಇದರ ಪರಿಣಾಮ ನಿಮ್ಮ ಸಂಬಂಧಗಳಲ್ಲಿ ಕಂಡುಬರುತ್ತದೆ. ಕರ್ಕರಾಶಿ ರೋಮಾನ್ಸ್. ಇಂದು ಹೊಸ ವ್ಯಕ್ತಿಯನ್ನು ಭೇಟಿಯಾದರೆ ಅವರು ಜೀವನದಲ್ಲಿ ಖುಷಿ ತರುತ್ತಾರೆ. ಅವರನ್ನು ಭೇಟಿಯಾಗುವ ಬಗ್ಗೆ ನೀವು ಕಲ್ಪನೆಯನ್ನು ಸಹ ಮಾಡಿರುವುದಿಲ್ಲ. ಅವರು ನಿಮ್ಮ ಜೀವನದಲ್ಲಿ ಬರುತ್ತಾರೆ. ಕರ್ಕರಾಶಿ ಕರಿಯರ್. ಇಂದು ನೀವು ನಿಮ್ಮ ಸಮೂಹದ ಸದಸ್ಯರಿಂದ ಸಹಯೋಗವನ್ನು ಪಡೆದುಕೊಳ್ಳಬೇಕು. ಇದಕ್ಕಾಗಿ ನೀವು ಪ್ರೇರಣಾತ್ಮಕ ವಿಚಾರಗಳನ್ನು ಇಟ್ಟುಕೊಳ್ಳಬೇಕು. ಅವರಿಗೆ ತಿಳಿಸಿ ಅವರು ಹೇಗೆ ಕೆಲಸ ಮಾಡಬೇಕೆಂದು ಎಂದು ಮತ್ತು ದಿನದ ಅಂತ್ಯದಲ್ಲಿ ಸರಿಯಾಗಿ ಕೆಲಸ ಮಾಡದವರಿಗೆ ಪ್ರೇರಣೆಯನ್ನು ಮತ್ತು ಕೆಲಸ ಮಾಡಿದವರಿಗೆ ಶಭಾಷಿಯನ್ನು ನೀಡಿ.
ಕರ್ಕರಾಶಿ ಫೈನಾನ್ಸ್. ಬಿಸ್ನೆಸ್ಗೆ ಇಂದಿನ ದಿನ ತುಂಬ ಒಳ್ಳೆಯದಾಗಿದೆ. ನೀವೇನಾದರೂ ಹಣವನ್ನು ಹೂಡಲು ಇಷ್ಟಪಡುತ್ತಿದ್ದರೆ ತುಂಬ ದಿನಗಳವರೆಗೂ ಲಾಭ ದೊರೆಯುವಂತಹ ಕಡೆ ಹಣವನ್ನು ಹೂಡಿ. ಸ್ಟಾಕ್ ಮಾರ್ಕೆಟ್ ಮತ್ತು ಪ್ರಾಪರ್ಟಿ ಮಾಡುವುದು ಸರಿಯಾಗಿ ಇರುವುದು. ನೀವು ಯಾವುದೇ ಹೊಸ ಕ್ಷೇತ್ರದಲ್ಲಿ ಹಣವನ್ನು ಹೂಡಲು ಬಯಸುತ್ತಿದ್ದರೆ ಸರಿಯಾಗಿ ಯೋಚಿಸಿ ಮಾಡಿ. ಏನೇ ಆಗಲಿ ಭವಿಷ್ಯದಲ್ಲಿ ನಿಮ್ಮ ಬಂಡವಾಳಕ್ಕೆ ಒಳ್ಳೆಯ ಫಲ ದೊರೆಯುವುದು. ಕರ್ಕರಾಶಿ ಹೆಲ್ತ್. ಇಂದು ನೀವು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನಿಮಗೆ ಚೆನ್ನಾಗಿ ಅನಿಸುತ್ತೆ. ಕೆಲವು ಹಳೆಯ ಕಾಯಿಲೆಗಳಿಂದ ನೀವು ಟೆನ್ಷನ್ ಆಗಿರಬಹುದು. ಆದರೆ ಇಂದು ನೀವು ಮತ್ತೆ ಮೊದಲಿನಂತೆ ಆಗುವಿರಿ. ನಿಮಗೆ ಸಂತೋಷವಾಗಬಹುದು. ಇಂದು ನೀವು ಸಮತೋಲನ ಆಹಾರವನ್ನು ಸೇವಿಸಿ ಹಾಗೂ ನಿಮ್ಮ ಹೆಚ್ಚು ಸಮಯವನ್ನು ಟಿವಿ ನೋಡುವುದರಲ್ಲಿ ಕಳೆಯದೆ ಹೊರಗೆ ಹೋಗಿ ವ್ಯಾಯಾಮ ಮಾಡಿ. ಸಿಂಹರಾಶಿ ಓವರ್ವ್ಯೂ. ನಿಮ್ಮ ಹಾಗೂ ನಿಮ್ಮ ಪರಿವಾರದವರ ಮಧ್ಯೆ ಯಾವುದಾದರೂ ಒಂದು ವಿಚಾರವನ್ನು ತೆಗೆದುಕೊಂಡು ತಪ್ಪು ತಿಳುವಳಿಕೆ ಬಂದಿದೆ ಎಂದು ನಿಮಗೆ ಅನಿಸುತ್ತಿದ್ದರೆ ಇಂದು ನೀವು ಅದನ್ನು ಮುಕ್ತಾಯಗೊಳಿಸಲು ಪ್ರಯತ್ನ ಮಾಡಬೇಕು. ಯಾವುದೇ ತಪ್ಪು ತಿಳುವಳಿಕೆ ಇಲ್ಲದೆ ಈ ಕೇಸ್ ಸುಲಭವಾಗಿ ಬಗೆಹರಿಸಬಹುದು. ನೀವು ಕೇವಲ ಸಂಪ್ರೇಕ್ಷಣೆಯ ಗಮನ ಕೊಡಬೇಕು. ನೋಡು ನೋಡುತ್ತಲೇ ಎಲ್ಲ ತಪ್ಪು ತಿಳುವಳಿಕೆಗಳು ಮುಕ್ತಾಯವಾಗಬಹುದು. ಸಿಂಹರಾಶಿ ರೋಮಾನ್ಸ್. ಆದರೆ ನಿಮ್ಮ ನಿಶ್ಚಿತಾರ್ಥ ಆಗಿ ಹೋಗಿದ್ದರೆ ಇವತ್ತು ನೀವು ಈ ವಿಷಯವಾಗಿ ಖುಷಿ ಪಡುತ್ತೀರಿ. ನಿಮ್ಮ ಪಾರ್ಟ್ನರ್ ಕಡೆಗೂ ಸಹ ಮುಂದೆ ಆಗುವ ಶಾಸ್ತ್ರಗಳ ಬಗ್ಗೆ ವಿಚಾರ ಒಂದೇ ಆಗಿರುತ್ತದೆ. ಈ ಶಾಸ್ತ್ರಗಳ ಬಗ್ಗೆ ನಿಮ್ಮ ಪರಿವಾರದವರು ಸಹ ಪೂರ್ಣವಾಗಿ ಜೊತೆಯಾಗುತ್ತಾರೆ. ಮದುವೆ ಕಾರ್ಯಗಳು ಸಾವಧಾನವಾಗಿ ನಡೆದುಕೊಂಡು ಹೋಗುತ್ತದೆ ಮತ್ತು ಮಧ್ಯದಲ್ಲಿ ಬರುವ ಅಡಚಣೆಗಳು ಬಹಳ ನಿರಾತಂಕವಾಗಿ ಬಿಡುಗಡೆಯಾಗುತ್ತವೆ. ಡಿಸೆಂಬರ್ ಇಪ್ಪತ್ತು ಎರಡ್ ಸಾವಿರದ ಒಂಬತ್ತು ಸಿಂಹರಾಶಿ ಕರಿಯರ್. ಇಂದು ಕಾರ್ಯಸ್ಥಳದಲ್ಲಿ ನಿಮಗೆ ವಿದ್ಯುತ್ ಉಪಕರಣದಿಂದ ಯಾವುದಾದರೂ ಸಮಸ್ಯೆ ಬರಬಲ್ಲದು. ಯಾವುದೇ ಸಂದರ್ಭ ಒದಗಿ ಬಂದರೂ ನಿಮ್ಮ ಕೆಲಸವನ್ನು ಸುರಕ್ಷಿತಗೊಳಿಸಿಕೊಳ್ಳಬೇಕು. ಈ ಸಮಸ್ಯೆಯಿಂದ ಕಷ್ಟವಾಗುವ ಸಾಧ್ಯತೆ ಇದೆ. ಆದರೆ ಸರಿಯಾದ ಯೋಜನೆ ಮಾಡಿಕೊಂಡು ಅದರಿಂದ ತಪ್ಪಿಸಿಕೊಳ್ಳಬಹುದು. ಸಿಂಹರಾಶಿ ಫೈನಾನ್ಸ್. ಇಂದು ಸ್ವಲ್ಪ ಧೈರ್ಯವನ್ನು ಗೂಡಿಸಿ ನಿಮ್ಮ ಆರ್ಥಿಕ ವಿಷಯಗಳಿಗೆ ಸ್ವಲ್ಪ ಲಗಾಮು ಹಾಕಿ. ನಿಮಗೆ ಸ್ವಲ್ಪ ಆರ್ಥಿಕ ಸುರಕ್ಷೆ ದೊರೆಯುವಂತಹ ಹೆಜ್ಜೆಯನ್ನು ಮುಂದಿಡಿ. ಸಮಯ ಬದಲಾಗುತ್ತಿದೆ. ನಿಮ್ಮ ಬಿಸಿನೆಸ್ನ ನೀತಿಯನ್ನು ಬದಲಾಯಿಸಿ. ರಾತ್ರೋರಾತ್ರಿ ಶ್ರೀಮಂತರಾಗಲು ಯೋಚಿಸಬೇಡಿ. ಆದರೆ ಹಣ ಸಂಪಾದಿಸಲು ಕೆಲವು ದಾರಿಯನ್ನು ಹುಡುಕಿರಿ. ನೀವು ಬುದ್ಧಿವಂತರು ಹಾಗೂ ಸಮರ್ಥರು. ಆದ್ದರಿಂದ ಇದರ ಆನಂದವನ್ನು ಅನುಭವಿಸಿ. ಇಂದು ಸ್ವಲ್ಪ ಹುಷಾರಾಗಿ ಇರಿ. ಸಿಂಹರಾಶಿ ಹೆಲ್ತ್. ಇಂದು ನೀವು ಯಾವುದಾದರೂ ಕಾರಣದಿಂದ ಅಥವಾ ಸುಮ್ಮನೆ ಹೆದರಬಹುದು. ಆದ್ದರಿಂದ ಯಾವುದೇ ಕಾರಣವಿಲ್ಲದೆ ಹೆದರಬೇಡಿ. ನೀವು ವಾಸ್ತವ ಹಾಗೂ ಸ್ಪಷ್ಟತೆಯ ಕಡೆ ಗಮನ ಕೊಡಿ. ಮನಸ್ಸನ್ನು ಶಾಂತಿಯಾಗಿ ಇರಿಸಲು ನೀವು ಬೇರೆ ಬೇರೆ ಮಾರ್ಗವನ್ನು ಉಪಯೋಗಿಸಿ. ಕನ್ಯಾ ರಾಶಿ ಓವರ್ವ್ಯೂ. ಒಳ್ಳೆಯ ಸ್ನೇಹಿತರು ನಿಮಗೆ ಸರಿಯಾದ ಉತ್ತರವನ್ನು ನೀಡುತ್ತಾರೆ. ನಿಮ್ಮ ಜೀವನ ಶೈಲಿಯನ್ನು ಸುಧಾರಿಸಲು ನಿಮ್ಮ ಸ್ನೇಹಿತನ ಜೊತೆ ಮಾತನಾಡಿ ಹಾಗೂ ಅವರಿಂದ ಅವರ ಸಕಾರಾತ್ಮಕ ಉತ್ತರ ಪಡೆಯಿರಿ. ನಿಮ್ಮ ನಕಾರಾತ್ಮಕವನ್ನು ಮರೆಮಾಡಬೇಡಿ. ಮುಂದೆ ಅದು ನಿಮ್ಮ ದಾರಿಗೆ ಮುಳ್ಳಾಗಬಹುದು. ಕೆಲವು ರಹಸ್ಯಗಳು ಹೊರಗೆ ಬರುವುದರಿಂದ ಹಾಗೂ ತಪ್ಪು ತಿಳುವಳಿಕೆಯಿಂದ ನೀವು ಅದರೊಳಗೆ ಬೀಳಬಹುದು.
ಕನ್ಯಾ ರಾಶಿ ರೋಮಾನ್ಸ್, ಜೀವನ ಸಂಗಾತಿಯೊಂದಿಗೆ ಶಾಂತಿ ಮತ್ತು ಮಧುರ ಸಂಬಂಧವು ಸ್ಥಾಪನೆಯಾಗಲಿದೆ. ಶಾರೀರಿಕ ಮಾತ್ರವಲ್ಲದೆ ಮಾನಸಿಕವಾಗಿಯೂ ಒಂದು ಒಳ್ಳೆಯ ಸಮಯ ಜೊತೆಯಲ್ಲಿ ಕಳೆಯುವಿರಿ. ಜೀವನದ ಸಂತೋಷಕ್ಕಾಗಿ ಈ ಸಂಬಂಧವನ್ನು ಉಳಿಸಿಕೊಳ್ಳಿ. ಕನ್ಯಾ ರಾಶಿ ಕರಿಯರ್, ಇಂದು ಸಾರ್ವಜನಿಕ ಜೀವನದ ಆನಂದವನ್ನು ಪಡೆಯುತ್ತೀರಿ. ನೀವು ಈ ರೀತಿಯ ವ್ಯಕ್ತಿಯಾಗಿದ್ದೀರಿ, ಎಲ್ಲರ ಜೊತೆ ಯಾವ ರೀತಿಯಲ್ಲಿ ವ್ಯವಹಾರ ಮಾಡಬೇಕು ಎಂದು ತಿಳಿದಿದ್ದೀರಿ. ಇದು ಸತ್ಯ. ನೀವು ನಿಮ್ಮ ಸ್ವಭಾವದ ಮುಖಾಂತರ ಎಲ್ಲ ಆಟವನ್ನು ಗೆಲ್ಲುತ್ತೀರಿ. ಕನ್ಯಾ ರಾಶಿ ಫೈನಾನ್ಸ್, ಇಂದು ನೀವು ನಿಮ್ಮ ಬಿಸಿನೆಸ್ ಅನ್ನು ಹೆಚ್ಚಿಸಲು ಕೆಲವು ನೀತಿಗಳನ್ನು ನಿರ್ಧರಿಸಿ ಮತ್ತು ಯೋಚಿಸಿ ಹೇಗೆ ನಿಮ್ಮ ಸೇವೆ ಮತ್ತು ನಿಮ್ಮ ಸಾಮಾನನ್ನು ಗ್ರಾಹಕರ ಹತ್ತಿರ ತಲುಪಿಸಬಹುದು ಎಂದು ನೋಡಿ. ಇದಕ್ಕಾಗಿ ನಿಮ್ಮ ಸಾಮಾನು ಅಥವಾ ಸೇವೆಯ ವಿಜ್ಞಾಪನೆ ಮಾಡಿ. ಇಂದು ಎಲ್ಲ ವಿಕಲ್ಪಗಳ ಬಗ್ಗೆ ಗಮನ ಕೊಡುತ್ತಾ ಇರಿ. ಇದರ ಲಾಭ ನಿಮಗೆ ಮುಂದೆ ದೊರೆಯುವುದು. ಕನ್ಯಾ ರಾಶಿ ಹೆಲ್ತ್, ಇಂದು ನೀವು ತೂಕದ ಸಮಸ್ಯೆ ತೆಗೆದುಕೊಂಡು ಬೇಜಾರಾಗಿರುವಿರಿ ಮತ್ತು ಸೋಲನ್ನು ಒಪ್ಪಲು ಸಿದ್ಧರಾಗಿರುವಿರಿ. ಆದರೆ ಅಂತ್ಯದಲ್ಲಿ ನೀವು ನಿಮ್ಮ ಆಲೋಚನೆಯನ್ನು ಬದಲಾಯಿಸಬೇಕಾಗಬಹುದು ಮತ್ತು ಒಳ್ಳೆಯ ಆರೋಗ್ಯಕ್ಕೆ ಯೋಚಿಸಬೇಕು. ಇಂದು ನೀವು ಜಿಮ್ಗೆ ಹೋಗಿ ಅದರ ಲಾಭ ಪಡೆಯಿರಿ. ನೀವು ಅದಕ್ಕೆ ಸಂಬಂಧಿಸಿದಂತೆ ಏನಾದರೂ ಮಾಡಿ, ನಿಮಗೆ ಇದರ ಫಲ ತಕ್ಷಣ ದೊರೆಯುವುದು. ತುಲಾರಾಶಿ ಓವರ್ವ್ಯೂ, ಇಂದು ನಿಮಗೆ ಒಳ್ಳೆಯ ಕನಸು ಕಾಣುವ ದಿನ. ನೀವು ಜೀವನದಲ್ಲಿ ಏನು ಮಾಡಬೇಕು, ಇವತ್ತೇ ಎಲ್ಲ ಕೆಲಸಗಳ ಅಂದರೆ ನೀವು ನಿಮ್ಮ ಜೀವನದಲ್ಲಿ ಮಾಡಬೇಕೆಂದುಕೊಂಡಿರುವ ಕೆಲಸಗಳನ್ನು ಪಟ್ಟಿ ಮಾಡಿ. ಈ ದಿಶೆಯಲ್ಲಿ ನೀವು ಮಾಡುವ ಪ್ರಯತ್ನ ತುಂಬಾ ಲಾಭದಾಯಕವಾಗಿರುತ್ತದೆ. ಇಂದಿನಿಂದಲೇ ನಿಮ್ಮ ಜೀವನದ ಉದ್ದೇಶವನ್ನು ಪಡೆದುಕೊಳ್ಳಲು ಆ ದಿಶೆಯಲ್ಲಿ ಕೆಲಸ ಮಾಡಲು ಆರಂಭಿಸಿ. ತುಲಾರಾಶಿ ರೋಮಾನ್ಸ್, ನಿಮ್ಮ ಸಂಗಾತಿಯೊಂದಿಗಿನ ಮಸ್ತಿಯ ರಜೆಯು ನಿಮ್ಮಿಬ್ಬರ ಸಂಬಂಧವನ್ನು ನಂಬಿಕೆಯನ್ನು ತರುವುದು. ನಿಮ್ಮಿಬ್ಬರಿಗೂ ಒಟ್ಟಿಗೆ ಜೀವನದ ಆನಂದವನ್ನು ಸವಿಯಲು ಅವಕಾಶ ಸಿಗುವುದು. ಪ್ರತಿದಿನದ ಕಷ್ಟಗಳನ್ನು ಮರೆತು ಆ ಕ್ಷಣಗಳನ್ನು ಸವಿಯಿರಿ. ತುಲಾರಾಶಿ ಕರಿಯರ್, ನೀವು ಕೆಲಸದ ನಂತರ ನಿಮ್ಮ ಸಂವೇದನೆಗಳನ್ನು ನಿಮ್ಮ ವಶದಲ್ಲಿ ಇಟ್ಟುಕೊಳ್ಳಬೇಕು. ಇಲ್ಲವಾದಲ್ಲಿ ನೀವು ತಪ್ಪು ನಿರ್ಣಯಗಳ ಅಮಿಷಕ್ಕೆ ಒಳಗಾಗುವಿರಿ. ನಿಮ್ಮ ಕೆಲಸದಿಂದ ಕೆಲಸವನ್ನಿಟ್ಟು ಅಧಿಕಾರಿಗಳನ್ನು ಪ್ರಭಾವಿತರನ್ನಾಗಿ ಮಾಡಿ. ನಿಮಗೆ ಗುರಿಯನ್ನು ತಲುಪಲು ಕೆಲಸ ಮಾಡಬೇಕು. ಆಗ ನೀವು ಅವರ ಅಪೇಕ್ಷೆಯಂತೆ ಸರಿಯಾಗಿರುವಿರಿ. ಕಂಪ್ಯೂಟರ್ಗೆ ಹೊಂದಿಕೊಂಡಂತೆ ಅಥವಾ ತಂತ್ರಜ್ಞಾನದ ಜನರಿಗೆ ಇಂದು ವಿಶೇಷ ಫಲದಾಯಕವಾಗುವುದು. ತುಲಾರಾಶಿ ಫೈನಾನ್ಸ್, ಭವಿಷ್ಯದಲ್ಲಿ ನಿವೇಶನ ಮಾಡಲು ಇಂದು ನಿಮ್ಮ ಎದುರಿಗೆ ಅನೇಕ ದಾರಿ ಇದೆ. ಇಂದು ನೀವು ಸ್ಟಾಕ್ ದಲ್ಲಾಳಿಯ ಹತ್ತಿರ ಹೋಗಿ ಅದರ ಬಗ್ಗೆ ಸಲಹೆ ಪಡೆದುಕೊಳ್ಳಿ. ನೀವು ಸ್ಟಾಕ್ ಬಿಟ್ಟು ಪ್ರಾಪರ್ಟಿಯಲ್ಲಿ ನಿವೇಶ ಮಾಡಿದರೂ ಅದು ಒಳ್ಳೆಯ ವಿಕಲ್ಪವೇ. ಏನೇ ಆಗಲಿ ಇಂದಿನ ದಿನ ಚೆನ್ನಾಗಿದೆ. ಎಲ್ಲಿ ಬಂಡವಾಳ ಹೂಡಿದರೂ ನಿಮಗೆ ಲಾಭವೇ ಆಗುವುದು. ತುಲಾರಾಶಿ ಹೆಲ್ತ್, ಇಂದು ನಿಮಗೆ ಹೊಟ್ಟೆಯ ತೊಂದರೆಯಿಂದ ಆರಾಮ ದೊರೆಯುವುದು. ಬರ್ಗರ್, ಪಿಜ್ಜಾವನ್ನು ತಿನ್ನಬೇಡಿ, ಏಕೆಂದರೆ ನೀವು ಆರೋಗ್ಯದ ಬಗ್ಗೆ ಗಮನ ವಹಿಸಬೇಕು. ಒಳ್ಳೆಯದನ್ನೇ ತಿನ್ನಿ. ನಿಮ್ಮ ರಾತ್ರಿಯ ಊಟವನ್ನು ಸರಿಯಾದ ಸಮಯದಲ್ಲಿ ಊಟ ಮಾಡಿ. ಇದರಿಂದ ನಿಮ್ಮ ಪಚನಕ್ರಿಯೆ ಆರೋಗ್ಯವಾಗಿರುವುದು.
ವೃಶ್ಚಿಕ ರಾಶಿ ಓವರ್ವ್ಯೂ. ಇಂದು ನಿಮ್ಮ ಮನೆಗೆ ಸಮುದ್ರದ ತೀರದಿಂದ ಅತಿಥಿಗಳು ಬರುವ ಪ್ರಬಲ ಸಂಭವವಿದೆ. ಇದರಿಂದ ನಿಮ್ಮ ಮನೆಯಲ್ಲಿ ಸಂತೋಷವಿರುತ್ತದೆ. ನೀವು ಕೆಲಸದಲ್ಲಿ ವ್ಯಸ್ತರಿದ್ದರೂ ಸ್ವಲ್ಪ ಸಮಯ ತೆಗೆದು ಅವರ ಜೊತೆ ಆನಂದವನ್ನು ಪಡೆಯಿರಿ. ನಿಮ್ಮ ಸ್ನೇಹಿತನ ಜೊತೆ ನಿಮಗೆ ತುಂಬಾ ಸಂತೋಷವನ್ನು ಉಂಟುಮಾಡುತ್ತದೆ. ವೃಶ್ಚಿಕ ರಾಶಿ ರೋಮಾನ್ಸ್. ಪ್ರೇಮ ಪ್ರಸಂಗದ ಕ್ಷೇತ್ರದಲ್ಲಿ ಎಲ್ಲ ಸರಿಯಾಗುತ್ತದೆ. ನೀವು ನಿಮ್ಮ ಪ್ರೇಮ ಸಂಬಂಧದಲ್ಲಿ ಹೊಸ ಉತ್ಸಾಹ ಮತ್ತು ಸ್ಫೂರ್ತಿಯನ್ನು ತುಂಬುತ್ತದೆ. ನಿಮ್ಮ ಸಂಗಾತಿಗೋಸ್ಕರ ತೆರೆದಿಟ್ಟಂತೆ ಎಲ್ಲವನ್ನೂ ಮಾತನಾಡಿ, ಮನಸ್ಸಿನ ಮಾತನ್ನು ಹೇಳಿ. ಇದರಿಂದ ಸಮಾಧಾನವಾಗುತ್ತದೆ. ಪ್ರೇಮದ ಬಿಸಿಯು ಪುನಃ ಬರುತ್ತದೆ. ವೃಶ್ಚಿಕ ರಾಶಿ ಕರಿಯರ್. ಇಂದು ಕಾರ್ಯಸ್ಥಳದಲ್ಲಿ ಯಾವುದೇ ಸಹಕರ್ಮಿಯ ಕೆಲಸದಲ್ಲಿ ಸಿಕ್ಕಿಹಾಕಿಕೊಳ್ಳಬೇಡಿ. ನಿಮ್ಮ ಅಕ್ಕಪಕ್ಕದ ಜನರು ಕಷ್ಟವನ್ನು ಕೊಡಬಹುದು. ನೀವೇನಾದರೂ ಎಲ್ಲರಿಗಿಂತ ವಿಭಿನ್ನರಾಗಿದ್ದರೆ ನಿಮ್ಮ ಅಧಿಕಾರಿಯು ನಿಮ್ಮ ವ್ಯವಹಾರವನ್ನು ಪ್ರಶಂಸಿಸುವರು. ವೃಶ್ಚಿಕ ರಾಶಿ ಫೈನಾನ್ಸ್. ಆರ್ಥಿಕ ವಿಷಯದಲ್ಲಿ ಇಂದು ನಿಧಾನ ಮತ್ತು ನಷ್ಟವಾಗುವ ಸಂಕೇತವಿದೆ. ಆದ್ದರಿಂದ ಬೇಡದಿರುವ ಖರ್ಚಿನಿಂದ ತಪ್ಪಿಸಿಕೊಳ್ಳಿ. ಬೇರೆ ವಿಷಯಗಳಲ್ಲೂ ಹೆಚ್ಚು ಲೀಕ್ ಆಗದಂತೆ ನಡೆದುಕೊಳ್ಳಿ. ಇಂದು ಹುಷಾರಾಗಿ ಪಾರಾದರೆ ನಾಳೆ ಎಲ್ಲ ಸರಿಯಾಗಿ ಇರುವುದು. ವೃಶ್ಚಿಕ ರಾಶಿ ಹೆಲ್ತ್. ಆರೋಗ್ಯವನ್ನು ಗಮನದಲ್ಲಿ ಇಡುತ್ತಾ ಇದು ನಿಮಗೆ ಒಳ್ಳೆಯ ದಿನವಾಗಿದೆ. ನೀವು ನಿಮ್ಮ ಸಾಮರ್ಥ್ಯವನ್ನು ತಿಳಿದುಕೊಂಡು ನಿಮ್ಮ ಕೆಲಸದ ಕಡೆ ಕೇಂದ್ರಿತರಾಗಬಹುದು. ಸರಿಯಾದ ಊಟ ಉಪಚಾರದ ಬಗ್ಗೆ ಗಮನ ಕೊಡಿ ಹಾಗೂ ನಿಮ್ಮನ್ನು ಕೆಲವು ಮನರಂಜನೆ ಕಾರ್ಯಗಳಲ್ಲಿ ವ್ಯಸ್ತರಾಗಿರಿಸಿ. ಇದರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿ ಇರುವುದು. ಹಾಗೆಯೇ ನಿಮ್ಮ ಶಕ್ತಿ ಹೆಚ್ಚುತ್ತಿರುವುದನ್ನು ನೋಡುವಿರಿ. ಇದರಿಂದ ನಿಮ್ಮ ಮೂಡ್ ಚೆನ್ನಾಗಿ ಇರುವುದು ಹಾಗೂ ನಿಮ್ಮ ದಿನವು ಆನಂದದಾಯಕವಾಗಿರುವುದು. ಧನುರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಕೆಲಸ ಹಾಗೂ ಜವಾಬ್ದಾರಿಗಳ ಮೇಲೆ ಗಮನ ಹರಿಸಲು ಸಾಧ್ಯವಿಲ್ಲ. ನಿಮ್ಮ ಚಂಚಲ ಮನಸ್ಸು ನಿಮ್ಮನ್ನು ಕೆಲಸದಿಂದ ದೂರ ಸರಿಸುತ್ತದೆ. ಆದರೆ ದಿನದ ಕೊನೆಯಲ್ಲಿ ನಿಮ್ಮ ಸೌಭಾಗ್ಯದ ಕಾರಣ ನೀವು ನಿಮ್ಮ ಕೆಲಸಗಳನ್ನು ಪೂರ್ತಿ ಮಾಡಬಲ್ಲಿರಿ. ನಿಮ್ಮ ಮನಸ್ಸು ಅಲ್ಲಿ ಇಲ್ಲಿ ಹರಿಯದಂತೆ ಪ್ರಯತ್ನಿಸಿ. ನಾವೆಲ್ಲರೂ ಕೂಡ ಒಂದಲ್ಲೂ ಒಂದು ಸಲ ನಮ್ಮ ಭವಿಷ್ಯವನ್ನು ತೆಗೆದುಕೊಂಡು ಹೆಚ್ಚು ಯೋಚಿಸುತ್ತೇವೆ. ಆದರೆ ನಾವು ನಿಜವನ್ನು ಕೂಡ ಮರೆಯಬಾರದು. ಧನುರಾಶಿ ರೋಮಾನ್ಸ್. ಇಂದಿನ ದಿನ ಸ್ವಲ್ಪ ಸಮಯದಿಂದ ರೋಮ್ಯಾನ್ಸ್ನ ಕ್ಷೇತ್ರದಲ್ಲಿ ಅಡೆತಡೆಗಳು ಇವೆ. ಆದರೂ ಇಂದು ಸರಿಯಾದ ವಿಕಾಸ ಹೊಂದಲು ಸಮಯ ಅನುಕೂಲವಾಗಿದೆ. ಇಂದು ನಿಮ್ಮ ಸಂಯಮವನ್ನು ಎತ್ತಿಡಿ ಅಥವಾ ಜೀವನದಲ್ಲಿ ಮಹತ್ವದ ಮಾತಿಗೆ ಗಮನ ಇಡಿ. ಧನುರಾಶಿ ಕರಿಯರ್. ಇಂದಿನ ದಿನ ವಿದ್ಯಾರ್ಥಿಗಳಿಗೆ ಆಶ್ಚರ್ಯವಾಗುತ್ತದೆ, ಅವರ ಭವಿಷ್ಯದಲ್ಲಿ ಒಳ್ಳೆಯ ಸಮಯವು ಮುಂದೆ ಬರುತ್ತಿಲ್ಲ ಎಂದು. ನೀವು ನಿಮ್ಮ ಧ್ಯಾನದಂತೆ ಯಾರಾದರೂ ಒಳ್ಳೆಯ ವ್ಯಕ್ತಿಯಿಂದ ಸಲಹೆಗಳನ್ನು ಪಡೆಯಿರಿ ಮತ್ತು ಈ ಸಲಹೆಯಿಂದ ಪೂರ್ತಿ ಉಪಯೋಗವನ್ನು ನಿಮ್ಮ ಭವಿಷ್ಯವನ್ನು ಹೆಚ್ಚಿಸಲು ಮಾಡಿಕೊಳ್ಳಿ. ಇದರಿಂದ ನಿಮಗೆ ಸರಿಯಾದ ದಾರಿ ಸಿಗುತ್ತದೆ. ಧನುರಾಶಿ ಫೈನಾನ್ಸ್. ನಿಮ್ಮ ವ್ಯವಹಾರ ವಿದೇಶಿ ಮಾರ್ಕೆಟ್ ಜೊತೆ ಯಾವುದಾದರೂ ರೀತಿಯಲ್ಲಿ ಸಂಬಂಧಿಸಿದ್ದರೆ ಇಂದು ದೊಡ್ಡ ಲಾಭ ನೀಡುವುದು. ಇನ್ನೂ ಸ್ವಲ್ಪ ಪ್ರಯತ್ನ ಮಾಡಿ, ಅದರಿಂದ ಇನ್ನೂ ಸಂಭವವಿರುವಂಥ ದಾರಿಗಳು ತಲೆದೋರಿಕೊಳ್ಳುವವು. ಇಂದು ನಿಮ್ಮ ದಿನ ಒಳ್ಳೆಯದಾಗಿದೆ. ಧನುರಾಶಿ ಹೆಲ್ತ್.
ಇಂದು ಯಾವುದೇ ತರಹದ ದುರ್ಘಟನೆಯಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿ. ಯಾವುದಾದರೂ ಭಾರವಾದ ವಸ್ತುವನ್ನು ಎತ್ತುವಾಗ ಹಾಗೂ ನುಣುಪಾದ ನೆಲದ ಮೇಲೆ ನಡೆಯುವಾಗ ಸಮಾಧಾನದಿಂದ ಇರುವ ಅವಶ್ಯಕತೆ ಇದೆ. ಇಂದು ಯಾವುದೇ ತರಹದ ಆಲಸ್ಯ ತೋರಿಸಬೇಡಿ, ಇಲ್ಲದಿದ್ದರೆ ಇದರ ಪರಿಣಾಮ ಎಚ್ಚರಿಕೆಪೂರ್ಣವಾಗಿರುತ್ತದೆ. ನೀವು ಯಾವುದೇ ಕೆಲಸವನ್ನು ಜವಾಬ್ದಾರಿಯಿಂದ, ಗಮನವಿಟ್ಟು, ಲಕ್ಷ್ಯದಿಂದ ಮಾಡಿದರೆ ಒಳ್ಳೆಯದು. ಮಕರ ರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಬೆಲೆ ಬಾಳುವ ವಸ್ತುವನ್ನು ಜೋಪಾನವಾಗಿ ಇಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ನಿಮ್ಮ ಯಾವುದಾದರೂ ವಸ್ತು ಕಳೆದು ಹೋಗಬಹುದು. ಇದರ ಅರ್ಥ ನೀವು ಚಿಂತಿತರಾಗಿ ಎಂದಲ್ಲ, ಸ್ವಲ್ಪ ಸಮಾಧಾನದಿಂದ ಇರಿ. ಮಕರ ರಾಶಿ ರೋಮಾನ್ಸ್. ಇಂದು ನಿಮ್ಮ ಪ್ರೀತಿಯ ಜೀವನ ಶುರು ಆಗುತ್ತದೆ. ನೀವು ನಿಮ್ಮ ಸ್ವಪ್ನದ ರಾಜಕುಮಾರನನ್ನು ಭೇಟಿಯಾಗುತ್ತೀರಾ. ಒಬ್ಬರಿಗೊಬ್ಬರ ಜೊತೆಯೂ ಇಬ್ಬರನ್ನೂ ಹತ್ತಿರ ತರುತ್ತದೆ ಮತ್ತು ಮಾತಿನ ಮುಖಾಂತರ ಇಬ್ಬರ ಪ್ರೀತಿಯ ಬುನಾದಿಯು ಭದ್ರವಾಗುತ್ತದೆ. ಶುರು ಶುರು ದಿನದಲ್ಲಿ ಒಬ್ಬರಿಗೊಬ್ಬರ ವಿಶ್ವಾಸ ಜಾಸ್ತಿ ಮಾಡಿಕೊಳ್ಳುವ ಸಂಬಂಧಕ್ಕೆ ತುಂಬಾ ಉಪಕಾರವಾಗಿ ಇರುತ್ತದೆ. ಮಕರ ರಾಶಿ ಕರಿಯರ್. ನವೀನವಾದ ವ್ಯವಹಾರದ ಸಂಧಿಯು ನಿಮ್ಮ ಜೊತೆ ಇರುತ್ತದೆ. ನವೀನರಾದ ಕೆಲಸ ಶುರು ಮಾಡಲು ಇಂದಿನ ದಿನ ಶುಭವಾಗಿದೆ. ನಿಮ್ಮ ಸರಿಯಾದ ಪಕ್ಷವನ್ನು ಸೇರಿ ಮತ್ತು ಸರಿಯಾದ ನಿರ್ಣಯದ ಬಲದಿಂದ ನೀವು ಅಂದುಕೊಳ್ಳುತ್ತೀರಿ ಇದರಿಂದ ಏನೂ ಕಮ್ಮಿಯಾಗುವುದಿಲ್ಲ ಎಂದು. ಮಕರ ರಾಶಿ ಫೈನಾನ್ಸ್. ನಿಮಗೆ ಗೊತ್ತೇ ಆಗುವುದಿಲ್ಲ ನಿಮ್ಮ ಆರ್ಥಿಕ ಸ್ಥಿತಿ ಗಟ್ಟಿಯಾಗುವುದು. ಇಂದು ನಿಮ್ಮ ಆರ್ಥಿಕ ವಿಷಯದಲ್ಲಿ ಅಭಿವೃದ್ಧಿ ಕಾಣುವುದು. ನೀವು ಸಂತೋಷವನ್ನು ಪಡುವಿರಿ. ನಿಜವಾಗಿ ಹೇಳಬೇಕೆಂದರೆ ಇದು ನಿಮ್ಮ ಕಠಿಣ ಪರಿಶ್ರಮದ ಫಲವಾಗಿದೆ. ಈಗ ದೊರೆಯುತ್ತಿರುವ ಲಾಭವನ್ನು ಪಡೆಯಿರಿ. ಮಕರ ರಾಶಿ ಹೆಲ್ತ್. ಇಂದು ನಿಮಗೆ ಗಂಟಲು ತೊಂದರೆಯಾಗಬಹುದು. ನಿಮಗೆ ಹಾಗಾದರೆ ಆಯುರ್ವೇದಿಕ್ ಔಷಧಿ ತೆಗೆದುಕೊಂಡು ವಿಶ್ರಾಂತಿ ಪಡೆಯಿರಿ. ಸಣ್ಣ ಕಾಯಿಲೆ ಇರಬಹುದು, ಆದರೆ ಕಾಳಜಿ ವಹಿಸಿ. ಕುಂಭರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಶರೀರದ ಸುಂದರತೆಯ ಬಗ್ಗೆ ಹೆಚ್ಚು ಗಮನ ಕೊಡುವಿರಿ. ಇಂದು ನೀವು ನಿಮಗೆ ಇಷ್ಟವಾದ ಬಟ್ಟೆ ಹಾಕಿಕೊಳ್ಳುವಿರಿ ಹಾಗೂ ತುಂಬ ಸಮಯದವರೆಗೆ ಕನ್ನಡಿಯ ಮುಂದೆ ನಿಲ್ಲುವಿರಿ. ನಿಮ್ಮ ಈ ಹೊಸ ರೂಪವನ್ನು ಜನರು ನೋಡಿ ನಿಮ್ಮನ್ನು ಹೊಗಳುವರು. ನಿಮ್ಮ ಸಂಗಾತಿಗೂ ನಿಮ್ಮ ಒಳಗೆ ಬಂದಿರುವಂತ ಈ ಬದಲಾವಣೆ ಚೆನ್ನಾಗಿ ಅನಿಸುತ್ತದೆ. ಕುಂಭರಾಶಿ ರೋಮಾನ್ಸ್. ನಿಮ್ಮ ಸಂಬಂಧದಲ್ಲಿ ಕೆಲವು ಸಮಯದಿಂದ ಮಂಜು ಕವಿದಿದೆ. ನೀವು ಅಥವಾ ನಿಮ್ಮ ಸಂಗಾತಿಯು ಮಾನಸಿಕವಾಗಿ ಜೊತೆಯಲ್ಲಿಲ್ಲ. ಇಂದು ನಿಮ್ಮ ಪ್ರಯತ್ನದಿಂದಾಗಿ ಸಂಬಂಧ ಸುಧಾರಿಸುವ ಅವಕಾಶ ಸಿಗಲಿದೆ. ಕುಂಭರಾಶಿ ಕರಿಯರ್. ವಿದ್ಯಾರ್ಥಿಗಳಿಗೆ ಇಂದಿನ ದಿನ ನಿಮ್ಮ ಎಲ್ಲ ನಿವೇದನೆಗಳನ್ನು ಒಟ್ಟುಗೂಡಿಸುವ ದಿನವಾಗಿದೆ. ನೀವು ಇನ್ನಷ್ಟು ಕಾಯುವ ಅವಶ್ಯಕತೆ ಇಲ್ಲ. ಅಂತಿಮ ಕ್ಷಣದವರೆಗೂ ಖಂಡಿತ ಇಲ್ಲ. ಇಂದಿನ ದಿನ ಅನುವೇದಿಸಲು ಶ್ರೇಷ್ಠವಾಗಿದೆ. ನೀವು ಇದರ ಲಾಭ ಪಡೆಯಿರಿ. ಕುಂಭರಾಶಿ ಫೈನಾನ್ಸ್. ಇಂದಿನ ದಿನ ನೀವು ಯಾವುದಾದರೂ ಸಾಹಸದ ಕೆಲಸ ಮಾಡಲು ಉಪಯುಕ್ತವಾಗಿದೆ. ಆದರೆ ಈ ಕೆಲಸದಲ್ಲಿ ಜನರು ನಿಧಾನರಾಗಿರುತ್ತಾರೆ. ನಿಮ್ಮ ಸಫಲತೆ ನಿಮ್ಮ ಪ್ರಯತ್ನವಿದ್ದರೂ ನಿಧಾನವಾಗಿದೆ, ಆದರೂ ಸರಿಯಾದ ದಿಶೆಯಲ್ಲಿ ಇದೆ. ನೀವು ನಿಮ್ಮ ವ್ಯವಹಾರವನ್ನು ದೀರ್ಘ ಅವಧಿಯವರೆಗೂ ನಡೆಸಲು ನಿಮ್ಮ ಸಮಯ ಹಾಗೂ ಪರಿಶ್ರಮವನ್ನು ಹಾಕುವುದಾದರೆ ನಿಮಗೆ ಇಂದಿನ ದಿನ ಉಪಯುಕ್ತವಾಗಿದೆ. ಕುಂಭರಾಶಿ ಹೆಲ್ತ್. ಯಾವುದೇ ವಾಹನವಾದರೂ ನೀವು ಓಡಿಸುವಾಗ ವೇಗದಲ್ಲಿ ಸಮಾಧಾನವನ್ನು ತೋರಿಸಬೇಕು, ಇಲ್ಲದಿದ್ದರೆ ಆಕ್ಸಿಡೆಂಟ್ ಕೂಡ ಆಗಬಹುದು. ಇಂದು ನಿಮಗೆ ರಸ್ತೆ ಅಪಘಾತದಲ್ಲಿ ಪೆಟ್ಟಾಗಬಹುದು.
ನಡೆದುಕೊಂಡು ಹೋಗುವಾಗ ಹಾಗೂ ವಾಹನವನ್ನು ಚಲಾಯಿಸುವಾಗ ತುಂಬ ಎಚ್ಚರಿಕೆಯಿಂದ ಇರುವ ಅವಶ್ಯಕತೆ ಇದೆ. ಹಾಗೆಯೇ ಗಮನದಲ್ಲಿ ಇಡಿ, ರಸ್ತೆಯಲ್ಲಿ ಟ್ರಾಫಿಕ್ ರೂಲ್ಸ್ ಅನ್ನು ಪಾಲಿಸಿರಿ. ಮೀನರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಮಾರ್ಗದರ್ಶನಕ್ಕಾಗಿ ನಿಮ್ಮ ಆಧ್ಯಾತ್ಮಿಕ ಮಾನ್ಯತೆಗಳ ಸಹಾಯ ಪಡೆದುಕೊಳ್ಳುವಿರಿ. ಬಹುಶಃ ನೀವು ಯಾರಾದರೂ ಆಧ್ಯಾತ್ಮಿಕ ವ್ಯಕ್ತಿಯಿಂದ ಸಲಹೆಯನ್ನು ಪಡೆದುಕೊಳ್ಳಿ. ಈ ವ್ಯಕ್ತಿಯ ಸಲಹೆ ಬಗ್ಗೆ ನೀವು ನಂಬಿಕೆ ಇಡಬಹುದು. ನೀವು ಯಾವುದಾದರೂ ಪವಿತ್ರ ಅಥವಾ ಧಾರ್ಮಿಕ ಸ್ಥಳಗಳಿಗೆ ಯಾತ್ರೆಗೆ ಹೋಗಬಹುದು. ಮೀನರಾಶಿ ರೋಮಾನ್ಸ್. ನಿಮ್ಮ ಸಂಬಂಧದಲ್ಲಿ ಬದಲಾವಣೆಯಿಲ್ಲದ ಕಾರಣ ನಿಮ್ಮ ಮಧ್ಯ ಜಗಳವಾಗಬಹುದು. ನಿಮ್ಮ ವ್ಯವಹಾರದ ಸಮೀಕ್ಷೆ ಮಾಡುವುದು ಅವಶ್ಯಕ. ನಿಮ್ಮ ಸಂಗಾತಿಯು ಏನಾದರೂ ಹೇಳಬಯಸಿದರೆ ಶಾಂತ ಸ್ವಭಾವದಿಂದ ಕೇಳಿ. ಮೀನರಾಶಿ ಕರಿಯರ್. ನೀವೇನಾದರೂ ರಾಸಾಯನಿಕ ಕ್ಷೇತ್ರದಲ್ಲಿದ್ದರೆ ಇಂದಿನ ದಿನ ಅನೇಕ ಅವಸರಗಳ ಜೊತೆ ನಿಮ್ಮ ಮುಂದೆ ಬರುತ್ತದೆ. ಹೀಗೂ ಆಗಬಹುದು. ಈ ಅವಸರಗಳ ಮಧ್ಯದಲ್ಲಿ ವಿದೇಶದಲ್ಲಿ ಕೆಲಸ ಮಾಡುವ ಅವಸರವೂ ಸಿಗಬಹುದು. ಇದು ಒಂದು ಸಕಾರಾತ್ಮಕವಾದ ವಿಕಾಸವಾಗಿದೆ. ಇದರ ಆನಂದ ಪಡೆಯಿರಿ. ಮೀನರಾಶಿ ಫೈನಾನ್ಸ್. ಇಂದು ನಿಮ್ಮ ತಪ್ಪಿನಿಂದ ಆದಂತಹ ಆರ್ಥಿಕ ನಷ್ಟದ ಬಗ್ಗೆ ವಿಚಾರ ಮಾಡಿ. ಬೇಡದೇ ಇರುವಂತಹ ಸಾಮಾನನ್ನು ತೆಗೆದುಕೊಳ್ಳಲು ಮಾಡಿದ ಖರ್ಚಿನಿಂದ ನಿಮ್ಮ ಆದಾಯದ ಒಂದು ಭಾಗ ಹಾಳಾಯಿತು. ನಿಮ್ಮ ಮನೆ ಖರ್ಚಿನಲ್ಲೂ ಹಿಡಿತವಿರಲಿ. ಮೀನರಾಶಿ ಹೆಲ್ತ್. ನೀವು ಯಾವುದಾದರೂ ಕೆಟ್ಟ ಕನಸಿನ ಕಾರಣ ದಿನವಿಡೀ ಚಿಂತಿತರಾಗುವಿರಿ. ನಿಮಗೆ ಗೊತ್ತಿದೆ, ಒಳ್ಳೆಯ ಊಟ ಹಾಗೂ ನಿದ್ರೆ ನಿಮಗೆ ಅವಶ್ಯವಾಗಿದೆ ಎಂದು. ಇದರಿಂದ ನಿಮಗೆ ಶಕ್ತಿ ದೊರೆಯುವುದು, ನೀವು ಸಂತೋಷವಾಗಿ ಇರುವಿರಿ. ನೀವು ವಿಶ್ರಾಂತಿ ಪಡೆಯಲು ಯೋಗ ಹಾಗೂ ಧ್ಯಾನಗಳನ್ನು ಉಪಯೋಗಿಸಿಕೊಳ್ಳಿ.